ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ಗಲಾಟೆ. ಎಐಸಿಸಿ ಕಾರ್ಯದರ್ಶಿ ಅಭಿಷೇಕ್ ದತ್ ಸಮ್ಮುಖದಲ್ಲೇ ಕುರ್ಚಿಗಳು ಬಿಸಾಡಿ ತಳ್ಳಾಟ, ನೂಕಾಟ, ಮಾತಿನ ಚಕಮಕಿ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಗಲಾಟೆ. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಭಾರೀ ಉದ್ವಿಗ್ನತೆ ಉಂಟಾಗಿದ್ದು, ಘಟನೆಯು ಕೆಲ ಹೊತ್ತಿನ ಕಾಲ ಗದ್ದಲಕ್ಕೆ ತಿರುಗಿತು. ಬಿಜೆಪಿ ವೋಟ್ ಚೋರಿ ವಿರೋಧಿಸಿ ನಡೆದ ಸಹಿ ಸಂಗ್ರಹ ಅಭಿಯಾನಕ್ಕೆ ಬೆಂಬಲವಾಗಿ ಆಯೋಜಿಸಿದ್ದ ಪ್ರಶಂಸಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಐಸಿಸಿ ಕಾರ್ಯದರ್ಶಿ ಅಭಿಷೇಕ್ ದತ್ ಅವರ ಸಮ್ಮುಖದಲ್ಲೇ ಗಲಾಟೆ ಸಂಭವಿಸಿದೆ. ಕಾರ್ಯಕ್ರಮ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮತ್ತು ಕಳೆದ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುಟ್ಟು ಆಂಜಿನಪ್ಪ ಅವರ ಬೆಂಬಲಿಗರ ನಡುವೆ ವಾಗ್ವಾದ ಭುಗಿಲೆದ್ದಿದ್ದು, ಇದು ತಕ್ಷಣವೇ ತಳ್ಳಾಟ ನೂಕಾಟಕ್ಕೆ ಮಾರ್ಪಟ್ಟಿತು. ಕೆಲವರು ಕುರ್ಚಿಗಳನ್ನು ಬಿಸಾಡಿಕೊಂಡು ಆಕ್ರೋಶ ವ್ಯಕ್ತಪಡಿಸಿದ ದೃಶ್ಯಗಳು ಸಭಾಂಗಣದಲ್ಲಿ ಅಹಿತಕರ ವಾತಾವರಣವನ್ನು ಸೃಷ್ಟಿಸಿತು. ಇದೇ ನವೆಂಬರ್ 24ರಂದು ಶಿಡ್ಲಘಟ್ಟದಲ್ಲಿ ನಡೆಯಲಿರುವ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಪಕ್ಷದ ನಾಯಕರ ಶಕ್ತಿ ಪ್ರದರ್ಶನ ಗಲಾಟೆಗೆ ಕಾರಣವಾಯಿತೆಂಬ ಊಹೆಗಳು ವಲಯದಲ್ಲಿ ಕೇಳಿಬರುತ್ತಿವೆ. ಇನ್ನು ಗದ್ದಲ ಹೆಚ್ಚಾಗುತ್ತಿದ್ದಂತೆ ಏನು ಮಾಡಲಾಗುತ್ತಿದೆ, ಯಾರು ಏನು ಹೇಳುತ್ತಿದ್ದಾರೆ ಎಂಬುದು ಭಾಗವಹಿಸಿದವರಿಗೆ ಅರ್ಥವಾಗದ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟಿತ್ತು. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮಧ್ಯಪ್ರವೇಶಿಸಿ ಗಲಾಟೆಯನ್ನು ನಿಯಂತ್ರಿಸುವಲ್ಲಿ ಹರಸಾಹಸಪಟ್ಟು ಸಭಾ ವಾತಾವರಣವನ್ನು ಶಾಂತಗೊಳಿಸಿದರು. ಈ ಘಟನೆ ಶಿಡ್ಲಘಟ್ಟ ಹಾಗೂ ಜಿಲ್ಲೆಯ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಕಾಂಗ್ರೆಸ್ನೊಳಗಿನ ಒಳಕುಟಿಲತೆ ಮತ್ತೆ ಮೆರೆಯಿತೇ ಎಂಬ ಪ್ರಶ್ನೆ ಕೊಂಡಾಡುತ್ತಿದೆ.
ದಯವಿಟ್ಟು. ದಯವಿಟ್ಟು.
ಸರ್, ದಯವಿಟ್ಟು ಜಗಳ ಆಡಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಜಗಳ ಆಡಬೇಡಿ. ಈ ತರ ಜಗಳ ಆಡಿದ್ರೆ ಬೇರೆ ಮೆಸೇಜ್ ಆಗುತ್ತೆ. ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೇಳ್ಕೊತಾ ಇದೀವಿ, ದಯವಿಟ್ಟು ಜಗಳ ಆಡಬೇಡಿ.
ದಯವಿಟ್ಟು ಎಲ್ಲರೂ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಒಡನಾಟದಿಂದ ಏನಾಗೋದಿಲ್ಲ. ಇಲ್ಲಿ ಕಾರ್ಯಕರ್ತರ ನಷ್ಟ ಆಗೋದು, ಕಾರ್ಯಕರ್ತರಿಗೆ ನಷ್ಟ ಆಗುತ್ತೆ. ದಯವಿಟ್ಟು, ದಯವಿಟ್ಟು, ದಯವಿಟ್ಟು. ನೀವು ಈ ತರ ಮಾತಾಡಿದ್ರೆ ನಾವು ಮೀಟಿಂಗ್ ಮಾಡೋದಿಲ್ಲ. ಎಐಸಿಸಿ.